ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. ಸಮಸ್ತ Janadhwani ಕೇಳುಗರಿಗೆ ನಮಸ್ಕಾರ. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಹಿಂದಿನ ದಿನದಲ್ಲಿ ನಾವು ಅರ್ಜುನ ಹೇಗೆ ಇಡೀ ಸೇನೆಯ ಮಧ್ಯಭಾಗದಲ್ಲಿ ಹೋಗಿ ನನ್ನ ರಥವನ್ನು ನಿಲ್ಲಿಸು ಅಂತ ಹೇಳಿ ಶ್ರೀಕೃಷ್ಣನಿಗೆ ನಿರ್ದೇಶನವನ್ನು ನೀಡ್ತಾ ಇದ್ದ. ಇಂದು ನಾವು ಅದರ ಮುಂದಿನ ಭಾಗದ 23ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಯೋತ್ಸ್ಯಮಾನಾನವೇಕ್ಷೇಹಂ ಯಯೇತೇತ್ರ ಸಮಾಗತಾಃ ಧಾರ್ತರಾಷ್ಟ್ರಸ್ಯ ದುರ್ಬುದ್ಧೇಃ ಯುದ್ಧೇ ಪ್ರಿಯಚಿಕೀರ್ಷವಃ. ದುರ್ಬುದ್ಧಿಯ ದುರ್ಯೋಧನನಿಗೆ ಯುದ್ಧದಲ್ಲಿ ಪ್ರೀತಿಯುಂಟು ಮಾಡಲೆಣಿಸಿ ಇಲ್ಲಿ ಯುದ್ಧ ಮಾಡಲು ಒಟ್ಟುಗೂಡಿರುವವರನ್ನು ನೋಡಲು ನಾನು ಅಪೇಕ್ಷಿಸುತ್ತೇನೆ ಎಂಬ ಮಾತನ್ನ ಅರ್ಜುನ ಹೇಳ್ತಾ ಇದ್ದಾನೆ. ಹಿಂದಿನ ಸಾಲುಗಳಲ್ಲಿ ಅರ್ಜುನನ ವಿಷಯವಾಗಿ ಸಂಗ್ರಹಿಸಿದ ನಮ್ಮ ಎಲ್ಲ ಅಭಿಪ್ರಾಯಗಳು ಈ ಶ್ಲೋಕದಲ್ಲಿ ಮತ್ತಷ್ಟು ಪುಷ್ಟೀಕರಣಗೊಂಡಿದೆ. ತಾನು ಏಕೆ ಶತ್ರು ಸೇನೆಯನ್ನ ವೀಕ್ಷಿಸಬೇಕು ಅನ್ನೋ ಒಂದು ಕಾರಣವನ್ನ ಇಲ್ಲಿ ಅರ್ಜುನ ಕೊಡ್ತಾ ಇದ್ದಾನೆ. ದುರ್ಬುದ್ಧಿಯಾಗಿರುವಂಥ ದುರ್ಯೋಧನನ ಯುದ್ಧದಲ್ಲಿ ಅವನಿಗೆ ಪ್ರೀತಿಯುಂಟು ಮಾಡಬೇಕು ಅಂತ ಹೇಳಿ ಯಾರೆಲ್ಲ ರಾಜರು ಅಲ್ಲಿ ನಿಂತ್ಕೊಂಡಿದ್ದಾರೆ ಅನ್ನೋದನ್ನ ನಾನು ನೋಡ್ಬೇಕಪ್ಪ ಕೃಷ್ಣ ಅಂತ ಹೇಳಿ ಕೇಳ್ತಿರುವಂಥದ್ದು. ಕ್ರಿಯಾತ್ಮಕವಾದಂತಹ ಅರ್ಜುನನು ಅನಾವಶ್ಯಕವಾಗಿ ಅಪಾಯಕ್ಕೆ ಗುರಿಯಾಗುವಂತಹ ಅವಕಾಶವನ್ನ ತೆಗೆದುಕೊಳ್ಳಲು ಇಚ್ಛಿಸದೆ ಅನ್ಯಾಯಿ ಮತ್ತು ಅಧರ್ಮಿಯಾಗಿರುವಂತಹ ಒಂದು ಅಹಂಕಾರದ ದರ್ಪದ ಸ್ವಭಾವವನ್ನೇ ಹೊಂದಿರುವಂತಹ ಈ ದುರ್ಯೋಧನನನ್ನ ಬೆಂಬಲಿಸುವುದಕ್ಕಾಗಿ ಈ ಕೌರವರ ಸೇನೆಯಲ್ಲಿ ಯಾರ್ಯಾರೆಲ್ಲ ಇದ್ದಾರೆ, ಎಂತಹ ಕೀಳು ಮನಸ್ಸಿನ ಹುಚ್ಚು ಬಲದ ದುರಾಸೆಯನ್ನೇ ತುಂಬಿದ ಮಂದಿ ಯಾರ್ಯಾರೆಲ್ಲ ಇದ್ದಾರೆ, ನಾನು ಅವರನ್ನೆಲ್ಲ ನೋಡಬೇಕು, ನಾನು ಅವರನ್ನೆಲ್ಲ ತುಂಬ ಹತ್ರದಿಂದ ಗಮನಿಸಬೇಕು ಅಂಥೇಳಿ ಅರ್ಜುನ ಇಡೀ ಸೇನೆಯ ಮಧ್ಯಭಾಗದಲ್ಲಿ ಹೋಗಿ ನನ್ನ ರಥವನ್ನು ನಿಲ್ಲಿಸು ಅಂತ ಹೇಳಿ ಕೃಷ್ಣನಿಗೆ ಕೇಳ್ತಾ ಇರುವಂಥದ್ದು. ಯಾವುದೇ ಒಂದು ಯುದ್ಧದ ಸಂದರ್ಭದಲ್ಲಿ ಅಥವಾ ನಮ್ಮ ಬದುಕಿನಲ್ಲಿಯೂ ಕೂಡ ಅಷ್ಟೇ, ಯಾವುದೇ ಒಂದು ಸಂಕಷ್ಟದ ಸಮಯದಲ್ಲಿ ನಾವು ಆ ಸಂಕಷ್ಟದ ಪರಿಹಾರಕ್ಕೂ ಮುನ್ನ ಒಮ್ಮೆ ನಿಂತು ನೋಡಿ, ಯೋಚಿಸಿ, ಗಮನಿಸಿ, ವಿಶ್ಲೇಷಿಸಿದಾಗ ಮಾತ್ರ ನಾವದನ್ನು ಹೇಗೆ ಪರಿಹರಿಸಬಹುದು ಅನ್ನುವಂಥ ಒಂದು ಅಂಶ ನಮಗೆ ತಿಳಿಯುತ್ತೆ. ಅರ್ಜುನನ ಈ ಮಾತಿನ ಮೂಲಕ ನಾವು ಕೂಡ ತಿಳಿಬೇಕಾಗಿರುವಂಥದ್ದು ಇಷ್ಟೇ. ಯಾವುದೇ ಒಂದು ಕೆಲಸವನ್ನು ಮಾಡುವುದಕ್ಕೆ ಮುನ್ನ ಒಮ್ಮೆ ನಿಂತು ಪ್ರಶಾಂತವಾಗಿ ಇದ್ದು ಯೋಚಿಸಬೇಕು. ಚಿಂತಾ ನ ಕರೋ ಚಿಂತನ್ ಕರೋ ಎಂಬ ಮಾತಿನಂತೆ ಚಿಂತನೆಯನ್ನು ನಡೆಸಿ ನಾವು ಮುಂದಿನ ಹೆಜ್ಜೆಯನ್ನು ಇಡಬೇಕು. ಥಿಂಕ್ ಬಿಫೋರ್ ಇಂಕ್ ಅಂತ ಹೇಳಿ, ಯಾವುದೇ ಕೆಲಸವನ್ನು ಮಾಡುವ ಮುಂಚೆ ಕೊಂಚ ಯೋಚಿಸಿ ಅಂತ ಹೇಳಿ. ಹಾಗಾಗಿ 23ನೇ ಶ್ಲೋಕದಲ್ಲಿ ಅರ್ಜುನ ಈ ಸೇನೆಯ ಮಧ್ಯೆ ಯಾಕೆ ನಿಲ್ಲಿಸಬೇಕು ಅನ್ನೋ ಒಂದು ಅಂಶವನ್ನು ಹೇಳ್ತಾ ಇದ್ರೆ, ಇನ್ನು 24 ಮತ್ತು 25ನೇ ಶ್ಲೋಕ ಹೇಗಿದೆ ಮತ್ತು ಏನಿದೆ ತಿಳಿಯೋಣ ಬನ್ನಿ. ಏವ ಮುಕ್ತೋ ಹೃಷೀಕೇಶೋ ಗುಡಾಕೇಶೇನ ಭಾರತ ಸೇನಯೋರುಭಯೋರ್ಮಧ್ಯೆ ಸ್ಥಾಪಯಿತ್ವಾ ರಥೋತ್ತಮಂ ಭೀಷ್ಮದ್ರೋಣ ಪ್ರಮುಖತಃ ಸರ್ವೇಷಾಂ ಚ ಮಹೀಕ್ಷಿತಾಂ ಉವಾಚ ಪಾರ್ಥ ಪಶ್ಯೈತಾನ್ ಸಮವೇತಾನ್ ಕುರೂನಿತಿ. ಸಂಜಯ ಹೀಗೆ ಹೇಳ್ತಾ ಇದ್ದಾನೆ. ಗುಡಾಕೇಶನು ಅಂದರೆ ಅರ್ಜುನನು ಹೀಗೆ ಹೇಳಲು, ಎಲೈ ಭರತನೇ, ಹೃಷಿಕೇಶನು ಆ ಉತ್ತಮವಾದಂಥ ರಥವನ್ನ ಎರಡೂ ಸೇನೆಗಳ ನಡುವೆ ನಿಲ್ಲಿಸಿ ಭೀಷ್ಮದ್ರೋಣರು ಮತ್ತು ಎಲ್ಲ ಭೂಪಾಲಕರ ಎದುರಿಗೆ, ಎಲೈ ಪಾರ್ಥನೆ, ಇಲ್ಲಿ ನೆರೆದಿರುವ ಕೌರವರನ್ನು ನೋಡು ಎಂದು ಹೇಳಿದನು. ಇಲ್ಲಿ ಸಂಜಯ ಧೃತರಾಷ್ಟ್ರನಿಗೆ ಹೇಳ್ತಾ ಇರುವಂಥದ್ದನ್ನ ಮತ್ತೆ ಪುನರಾವರ್ತನೆ ಮಾಡಲಾಗಿದೆ. ಭೀಷ್ಮ, ದ್ರೋಣ ಮತ್ತು ಎಲ್ಲ ಭೂಪಾಲಕರ ಎದುರಿಗೆ ಪಾರ್ಥಸಾರಥಿಯು ತನ್ನ ಉತ್ತಮವಾದ ರಥವನ್ನು ನಿಲ್ಲಿಸಿ, ಪಾರ್ಥಸಾರಥಿ ಅಂತಂದ್ರೆ ಇಲ್ಲಿ ಕೃಷ್ಣ, ಪಾರ್ಥ ಎಂದರೆ ಅರ್ಜುನ, ಅರ್ಜುನನ ರಥವನ್ನು ಸಾರಥಿಯಾಗಿ ಮುನ್ನಡೆಸುತ್ತಿರುವಂಥ ಕೃಷ್ಣನಿಗೆ ಪಾರ್ಥಸಾರಥಿ ಅಂತಲೂ ಕೂಡ ಹೇಳ್ತಾರೆ.
ಈ ಪಾರ್ಥಸಾರಥಿಯು, ಪಾರ್ಥಸಾರಥಿ ಅಂದರೆ ಕೃಷ್ಣ, ಈ ಪಾರ್ಥಸಾರಥಿಯು ತನ್ನ ರಥವನ್ನು ಎರಡು ಸೇನೆಯ ಮಧ್ಯೆ ನಿಲ್ಲಿಸಿ ಅರ್ಜುನನಿಗೆ ಹೇಳ್ತಾ ಇದ್ದಾನೆ, ಎಲೈ ಪಾರ್ಥನೇ, ನೋಡು, ನೋಡಪ್ಪ, ಇಲ್ಲಿ ನೆರೆದಿರುವ ಎಲ್ಲ ಕೌರವರನ್ನ ಒಮ್ಮೆ ಕೂಲಂಕುಷವಾಗಿ ನೋಡು ಅಂತೇಳಿ ಹೇಳ್ತಾ ಇದ್ದಾನೆ. ಮೊದಲನೆಯ ಈ ಅಧ್ಯಾಯದಲ್ಲಿ ಪರಮಾತ್ಮನು ನುಡಿದಿರುವಂಥ ಮಾತು ಇಷ್ಟೇ. ಆದರೆ ಅರ್ಜುನನ ಅಂತಃಕರಣಕ್ಕೆ ಈ ಒಂದೇ ಒಂದು ವಾಕ್ಯ ಒಂದು ಕಿಡಿ ಹಚ್ಚಿದಂತೆ ಆಗುತ್ತದೆ. ಯಾಕೆ ಅಂದರೆ ಇಲ್ಲಿಯ ತನಕ ದೃಢ ನಿಶ್ಚಯದಿಂದ ಇದ್ದಂತಹ ಅರ್ಜುನ ಇಲ್ಲಿಂದ ಮುಂದೆ ಒಂದು ಬದಲಾವಣೆಯ ಹಂತಕ್ಕೆ ಸಾಗಿ ಮೆಲ್ಲ ಮೆಲ್ಲನೆ ಛಿದ್ರಗೊಳ್ಳುವಂಥ ಒಂದು ಸಂದರ್ಭವನ್ನ ನಾವು ನೋಡಬಹುದು. ಆ ಛಿದ್ರವಾಗುವಂಥ ಯಾವ ಅಂಶ ಇದೆ ಅನ್ನೋದನ್ನ ನಾವು ಮುಂದಿನ ಶ್ಲೋಕದಲ್ಲಿ ಗಮನಿಸೋಣ. ಆದರೆ ಇಂದಿನ ಶ್ಲೋಕದಲ್ಲಿ ಆತ ಒಂದು ಶ್ಲೋಕದಲ್ಲಿ ಹೇಳಿರುವಂಥ ಒಂದು ಪದ ಅಂತಂದ್ರೆ ಇಲ್ಲಿ ಗುಡಾಕೇಶ ಅಂತ ಹೇಳಿ. ಗುಡಾಕೇಶನ ಭಾರತ ಏವ ಮುಕ್ತೋ ಹೃಷಿಕೇಶೋ ಗುಡಾಕೇಶೇನ ಭಾರತ ಎನ್ನುವುದರ ಮೂಲಕ ಗುಡಾಕೇಶ ಅಂತ ಹೇಳಿ ಅರ್ಜುನನನ್ನ ಕರೆದಿದ್ದಾರೆ. ಅರ್ಜುನನನ್ನ ಗುಡಾಕೇಶ ಅಂತ ಹೇಳಿ ಯಾಕೆ ಕರೆದಿದ್ದಾರೆ ಅಂತಂದ್ರೆ, ನಿದ್ದೆಯಿಂದ ಯಾರು ಗೆಲ್ಲುತ್ತಾರೋ ಅವನನ್ನ ಗುಡಾಕೇಶ ಅಂತ ಕರೀತಾರೆ. ನಿದ್ರೆಯನ್ನು ಗೆದ್ದವನು ಎಂಬ ಗುಣವಾಚಕ ಈ ಗುಡಾಕೇಶ ಎನ್ನುವ ಪದಕ್ಕಿದೆ. ಅಂದ್ರೆ ಇಲ್ಲಿ ನಿದ್ರೆಯನ್ನ ಗೆದ್ದವನು ಅಂತಂದ್ರೆ ನಿದ್ರಿಸ್ತಾನೇ ಇರಲಿಲ್ಲ ಅಂತಲ್ಲ, ಆದರೆ ನಿದ್ರೆ ಅವನ ಸ್ವಾಧೀನದಲ್ಲಿತ್ತು. ಯಾವಾಗ ಬೇಕಾದರೂ ಆತ ನಿದ್ರಿಸ್ತಿದ್ದ, ಹಾಗೆ ಯಾವಾಗ ಬೇಕಾದರೂ ಆತ ಜಾಗೃತನಾಗ್ತಿದ್ದ. ಅಂಥ ಒಂದು ನಿದ್ರೆಯನ್ನ ತನ್ನ ಸ್ವಾಧೀನದಲ್ಲಿ ಇಟ್ಟುಕೊಂಡಂತಹ ಅರ್ಜುನನನ್ನ ಇಲ್ಲಿ ಗುಡಾಕೇಶ ಅಂತ ಹೇಳಿ ಕರೀತಾರೆ. ಒಂದು ಉದಾಹರಣೆ ಇದೆ. ವೀರ ಯೋಧನಾಗಿರುವಂಥ ನೆಪೋಲಿಯನ್ ಏನಿದ್ದ ಆತ ಅವನ ಯುದ್ಧರಂಗದಲ್ಲಿ ಕುದುರೆಯ ಮೇಲಿದ್ದಾಗಲೇ ತನ್ನ ಇಡೀ ನಿದ್ರೆಯನ್ನ ಪೂರೈಸ್ತಾ ಇದ್ನಂತೆ. ಅದರಂತೆ ಎಷ್ಟು ಹೊತ್ತು ಬೇಕಾದರೂ ಕೂಡ ಅವನು ಎಚ್ಚರ ಇರ್ತಿದ್ನಂತೆ. ಅದು ನೆಪೋಲಿಯನ್ನ ಒಂದು ಆಂಶಿಕ ಗುಣ. ಅಂಥ ಒಂದು ಗುಣ ಅರ್ಜುನನಲ್ಲಿತ್ತು, ಅಥವಾ ಅರ್ಜುನನಲ್ಲಿದ್ದಂತಹ ಅಂಥ ಗುಣ ಈ ಯೋಧನಾಗಿರುವಂಥ ನೆಪೋಲಿಯನ್ನಲ್ಲಿತ್ತು. ನೆಪೋಲಿಯನ್ ರಾಜ ಅರ್ಜುನನನ್ನೇ ಅನುಕರಿಸ್ತಿದ್ದ ಅನ್ಸುತ್ತೆ. ಇಲ್ಲಿ ಮತ್ತೊಂದು ಹೆಸರಿಂದ ಪಾರ್ಥನನ್ನ ಕರೀತಾರೆ ಅಥವಾ ಅರ್ಜುನನನ್ನ ಕರೀತಾರೆ, ಪಾರ್ಥ ಅಂತ ಹೇಳಿ. ಉವಾಚ ಪಾರ್ಥ ಪಶ್ಯೈತಾನ್ ಸಮವೇತಾನ್ ಕುರೂನಿತಿ ಅಂತ. ಇಲ್ಲಿ ಪಾರ್ಥ ಅಂತಂದ್ರೆ ಪೃಥೆಯ ಮಗ. ಪೃಥೆಯ ಮಗ ಅಂತ ಯಾಕೆ ಅರ್ಜುನನನ್ನ ಕರೀತಾರೆ ಅಂತಂದ್ರೆ, ಕುಂತಿಯ ಮತ್ತೊಂದು ಹೆಸರು ಪೃಥ. ಕುಂತಿ ಅರ್ಜುನನ ತಾಯಿ.
ಕುಂತಿಗೆ ಪೃಥಾ ಅಂತಲೂ ಕರೀತಾ ಇದ್ರು. ಹಾಗಾಗಿ ಸಂಸ್ಕೃತದಲ್ಲಿ ಇದನ್ನ ಪಾರ್ಥ ಅಂತ ಕರೀತಾರೆ. ಇದೇ ಸಂಸ್ಕೃತದಲ್ಲಿ ಪಾರ್ಥ ಎಂಬುದಕ್ಕೆ ಮತ್ತೊಂದು ಅರ್ಥ ಕೂಡ ಇದೆ, ಅದು ಪಾರ್ಥಿವ. ನಾವು ಒಂದೊಂದ್ಸಲ ಒಂದು ಶರೀರವನ್ನ, ಸಾಯುಜ್ಯ ಹೊಂದಿರುವಂಥ ಶರೀರವನ್ನ ಪಾರ್ಥಿವ ಶರೀರ ಅಂತ ಹೇಳಿ ಕೇಳಿದ್ದುಂಟು. ಪಾರ್ಥಿವ ಶರೀರ ಅಂತಂದ್ರೆ ಯಾವ ಶರೀರ ಈಗ ಮಣ್ಣಲ್ಲಿ ಮಣ್ಣಾಗಿ ಸಾಕ್ತದೋ ಅಂಥ ಶರೀರಕ್ಕೆ ಪಾರ್ಥಿವ ಶರೀರ ಅಂತ ಹೇಳಿ ಕರೀತಾರೆ. ಇಲ್ಲಿ ಪಾರ್ಥಿವ ಎಂದರೆ ಜೇಡಿ ಮಣ್ಣಿನಿಂದ ಮಾಡಿದ್ದು ಅಥವಾ ಮಣ್ಣಿನಿಂದುಂಟಾದಂತಹ ಯಾವುದೇ ಒಂದು ಪದಾರ್ಥವನ್ನ ಪಾರ್ಥಿವ ಅಂತ ಹೇಳಿ ಕರೀತಾರೆ. ಹಾಗಾಗಿ ಇಲ್ಲಿ ಪಾರ್ಥ ಎಂದರೆ ಪೃಥೆಯ ಮಗ ಅಥವಾ ಮಣ್ಣಿನಿಂದ ಆಗಿರುವಂಥ ಒಂದು ವ್ಯಕ್ತಿತ್ವ, ಒಂದು ದೇಹ. ಹಾಗಾಗಿ ಇಂಥ ಒಂದು ಶ್ಲೋಕಕ್ಕೆ ಏನು ಅರ್ಜುನ ನನ್ನ ರಥವನ್ನು ನಿಲ್ಲಿಸಿದ್ದೇನೆ ನೋಡು ಅನ್ನುವಂಥ ಒಂದು ಈ ಶ್ಲೋಕಕ್ಕೆ ಮುದ್ದುರಾಮ ಏನು ಹೇಳ್ತಿದ್ದಾನೆ ಕೇಳೋಣ ಬನ್ನಿ. ಹಲಗೆ ಮಣೆಯಲಿ ತುಂಬ ಹುಣಸೆ ಬೀಜವನ್ನಿಟ್ಟು ಆಟವಾಡುವ ಮೊದಲು ಗೆಲುವು ನಿನದೇನು, ಆಡು ನೀ ಒಲಿದಂತೆ ಆ ಪರಿಯೆ ಬಲ್ಸೊಗಸು, ಗೆಲುವೇನು ಸೋಲೇನು ಮುದ್ದು ರಾಮ, ಗೆಲುವೇನು ಸೋಲೇನು ಮುದ್ದು ರಾಮ. ಇಲ್ಲಿ ಅರ್ಜುನ ತಾನು ಗೆಲ್ಲೇಬೇಕು ಅಂತೇಳಿ ಬಂದಿದ್ದಾನೆ. ಆದರೂ ಕೂಡ ಆ ಗೆಲುವಿಗೆ ಯಾವುದು ಪೂರಕ ಆಗಬೇಕು ಅನ್ನೋದನ್ನ ನೋಡ್ಲಿಕ್ಕೋಸ್ಕರ ಹಲಗೆ ಮಣೆಯಲ್ಲಿ ಇಡೀ ಹುಣಸೆ ಬೀಜಗಳನ್ನೆಲ್ಲ ಇಟ್ಟು ಈಗ ಆಟ ಆಡ್ತಾ ಇದ್ದಾರೆ. ಇಲ್ಲಿ ಆಟ ಅಂದರೆ ಕೇವಲ ಆಟ ಅಲ್ಲ, ಅದು ಯುದ್ಧದ ಆಟ. ಆ ಯುದ್ಧದ ಆಟದಲ್ಲಿ ಗೆಲುವು ಯಾರದ್ದಾಗುತ್ತೋ, ಸೋಲು ಮತ್ತಿನ್ಯಾರದ್ದಾಗುತ್ತೋ, ಆದರೆ ಆ ರೀತಿಯ ಪರಿಗೆ ನಾವೆಲ್ಲರೂ ಇಲ್ಲಿ ಬೆರಗಾಗಿ ನಿಂತು ಅದರ ಅರ್ಥೈಸುವಿಕೆಗೆ ನಾವು ಕಿವಿಗೊಟ್ಟಿದ್ದೇವೆ. ಅಂಥ ಅರ್ಥೈಸುವಿಕೆಯ ಜೊತೆಗೆ ಆ ಅರಿವನ್ನು ಮತ್ತು ವಿವೇಚನೆಯನ್ನು ಪಡೆದುಕೊಳ್ಳುವುದು ಕೂಡ ನಮ್ಮ ಬದುಕಿನ ನಿಜದ ಅರ್ಥ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ ಅನ್ನುವಂಥ ಮಾತಿನ ಮೂಲಕ ಈ ಒಂದು ಸಂಚಿಕೆಗೆ ಇಂದು ವಿರಾಮ ಹೇಳ್ತಾ ಇದ್ದೇನೆ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.